ಸೊ ಹೀಗೆ ಶಕ್ತಿ, ನಮ್ಮ ನಮ್ಮ ಶಕ್ತಿ ಮತ್ತು ದೌರ್ಬಲ್ಯ ನಮಗೆ ಗೊತ್ತಿದ್ದರೆ ಅದರಿಂದ ನಾವು ಸಮರ್ಥವಾಗಿ ಜೀವನವನ್ನು ಎದುರಿಸ್ಬೋದು. ಸೆಲ್ಫ್ ರಿಫ್ಲೆಕ್ಷನ್ ಸರಿಯಾಗಿ ಮಾಡಿಕೊಂಡ್ರೆ ಸಂದರ್ಭಗಳು, ಸಮಯಗಳನ್ನು ನಾವು ಹೇಗೆ ನಿರ್ವಹಿಸ್ಬೋದು. ಇದರಲ್ಲಿ ಕೊನೆ ಪ್ರಶ್ನೆ ಸೆಲ್ಫ್ ರಿಫ್ಲೆಕ್ಷನ್ಗೆ ನಾವು ಕೇಳ್ಕೊಳ್ಬೇಕು, ನನಗೆ ಸ್ಫೂರ್ತಿದಾಯಕವಾದುದು ಯಾವುದು? ನನಗೆ ಸ್ಫೂರ್ತಿ ಕೊಡ್ತಕ್ಕಂಥ ವಿಷಯ, what motivates me. ಕೆಲವ್ರು ನೋಡಿ, ಕೆಲವ್ರಿಗೆ ಕ್ರೀಡೆಗಳಲ್ಲಿ ಮೆಡಲ್ ತಗೊಳ್ಳೋದು ಸ್ಫೂರ್ತಿ. ನನ್ನ ನಮ್ಮ ಕಾಲೇಜ್ ವಿದ್ಯಾರ್ಥಿಗಳು ಬಂದು ಹೇಳ್ತಾ ಇರ್ತಾರೆ, ಸರ್ ಹಾಲ್ ಆಫ್ ಇದು ಏನೇನು ಇದು ಫೇಮ್ ಅದು ಮಾಡಿಸಿ, ಬೋರ್ಡ್ ಬೋರ್ಡ್ ಮಾಡಿಸ್ಬೇಕು, ಅಲ್ಲಿ ಹಾಲ್ ಆಫ್ ಫೇಮ್ ಅದೊಂದು ಫ್ರೇಮ್ ಮಾಡಿಸಿ ಅದರಲ್ಲಿ ಇವನು ಈ ಗೋಲ್ಡ್ ಮೆಡಲ್ ತೊಗೊಂಡ, ಇವನು ಯೂನಿವರ್ಸಿಟೀಲಿ ಕರಾಟೆ ಚಾಂಪಿಯನ್ನು, ಇವನು ಅಥ್ಲೆಟಿಕ್ಸಲ್ಲಿ ಸಿಲ್ವರ್ ಇದು ತಗೊಂಡ, ಇದೆಲ್ಲ ಅವ್ರು ಕೇಳ್ತಾರೆ ಮಕ್ಕಳು. ನೋಡಿ, ಅದು ಏನು ಅವ್ರಿಗೆ ಅಂತಂದರೆ, ಅವರು ಇನ್ನೊಂದು ಮಗು ಬರುತ್ತೆ, ಅದೇನು ಹೇಳುತ್ತೆ, ಸರ್ ನಮ್ಗೆ ಲೈಬ್ರರೀಲಿ ಆ ಬುಕ್ಸ್ ತರಿಸಿ, ಇದು ಇಂಟರ್ನೆಟ್ ಸ್ಪೀಡ್ ಜಾಸ್ತಿ ಮಾಡಿ, ನಾನು ರ್ಯಾಂಕ್ ತೊಗೋಬೇಕು, ನಾನು ರ್ಯಾಂಕ್ ತೊಗೋಬೇಕಾದ್ರೆ ಹೇಗೆ ತಯಾರಿ ಮಾಡಬೇಕು. ನೋಡಿ, ಅವ್ರಿಗೆ ಯಾವುದು ಸ್ಫೂರ್ತಿನೋ ಅವರೇ ಕಂಡುಕೋತಾರೆ. ನಾವು ಈ ಕಡೆ ಆ ಫ್ರೇಮು, ಆ ಹಾಲ್ ಆಫ್ ಫೇಮ್ ಮಾಡು ಹಾಕಬೇಕು, ಅದು ಅಚೀವರ್ಸ್ ಬೋರ್ಡ್ ಮಾಡಬೇಕು, ಈ ಕಡೆ ಇದನ್ನು ಮಾಡಬೇಕು. ಯಾಕೆಂದರೆ ಒಬ್ಬೊಬ್ಬರದು ಒಂದೊಂದು ಸ್ಫೂರ್ತಿದಾಯಕ ಅಂಶ ಇರುತ್ತೆ. ಅವನಿಗೆ ಪೋಡಿಯಂ ಸ್ಟೇಜ್ ಮೇಲೆ ಹತ್ತಿ ಕ್ರಿಕೆಟ್ ಫೀಲ್ಡಲ್ಲೋ ಅಥ್ಲೆಟಿಕ್ ಫೀಲ್ಡಲ್ಲೋ ಪೋಡಿಯಂ ಮೇಲೆ ನಿಂತ್ಕೊಂಡು ಮೆಡಲ್ ಹಾಕ್ಸ್ಕೊಳ್ಳೋದು ಅವನಿಗೆ ಸ್ಫೂರ್ತಿ. ಇನ್ನೊಂದು ಮಗುಗೆ ಯೂನಿವರ್ಸಿಟಿಲಿ ಡಿಗ್ರಿ ತಗೊಳ್ತಾ ಅವ್ನು ಗೋಲ್ಡ್ ಮೆಡಲ್ ಕುತ್ತಿಗೆಗೆ ಹಾಕ್ಸ್ಕೊಳ್ಳೋದು ಅದಕ್ಕೆ ಸ್ಫೂರ್ತಿ. ನನಗೆ ಸ್ಫೂರ್ತಿದಾಯಕವಾದದ್ದು ಯಾವುದು ಅಂತ ನಿರ್ಧಾರ ಮಾಡ್ಕೊಳ್ಬೇಕು. ಅದು ಸೆಲ್ಫ್ ರಿಫ್ಲೆಕ್ಷನ್ನ ಮುಂದಿನ ಪ್ರಶ್ನೆ. ಸೆಲ್ಫ್ ಅವೇರ್ನೆಸ್ಗೆ ಈ ಒಂದು ನಾಲ್ಕು ಪ್ರಶ್ನೆಗಳು ನಮಗೆ ಸಹಾಯ ಮಾಡುತ್ತೆ. ಕೊನೆಯದಾಗಿ ಸೆಲ್ಫ್ ಅವೇರ್ನೆಸ್ ಬಗ್ಗೆ ನಾವು ಹೇಗೆ ಇದು ಮಾಡ್ಕೊಳ್ಬೇಕು, ಅದನ್ನು ಸೆಲ್ಫ್ ಅವೇರ್ನೆಸ್ ಹೇಗೆ ಬೆಳೆಸ್ಕೋಬೇಕು ಅಂದರೆ, ನಂಬಿಕಸ್ಥರಿಂದ ನಮ್ಮ ಬಗ್ಗೆ ಕೇಳಿ ತಿಳ್ಕೊಳ್ಬೇಕು. Feedback from trusted people, not tr not trustworthy people. ಯಾಕೆ ಮಾತು ಹೇಳ್ತೀನಿ ಅಂದರೆ, ತುಂಬ ಕಷ್ಟ ಇದು. ಪ್ರಾಮಾಣಿಕವಾಗಿ ನಮ್ಮ ಬಗ್ಗೆ ಹೇಳೋರು ಕೆಲವರು ಇರ್ತಾರೆ, ಇನ್ನು ಕೆಲವರು ನೀವೇನು ಮಾಡಿದ್ರು ಸರಿ ಅನ್ನೋರು ಇರ್ತಾರೆ. ಇದನ್ನು ನಾವು ನೋಡ್ಕೋಬೇಕು. ಟ್ರಸ್ಟ್ವರ್ದಿ ಪೀಪಲ್, ನಮ್ಮ ತುಂಬ ನಂಬಿಕಸ್ಥರಿಂದ ನಮ್ಮ ಬಗ್ಗೆ ನಾವು ಕೇಳಿ ತಿಳ್ಕೊಳ್ಬೇಕು. ಏನ್ರಿ ನಾನು ಮಾಡಿದ್ದು ಸರಿ ಹೋಯ್ತಾ, ನನ್ನ ಭಾಷಣ ನಾನು ಎಲ್ಲ ರೆಕಾರ್ಡಿಂಗ್ ಆದಮೇಲೆ ಶ್ರೀಕಂಠನ್ ಕೇಳ್ತೀನಿ, ಏನು ಸರ್ ನಾನು ಮಾತಾಡಿದ್ದೆಲ್ಲ ಸರಿ ಇತ್ತಾ ಅಂತ. ಹಾಗೆ ಒಂದು ತರಗತಿ ಆದಮೇಲೆ ಮಕ್ಕಳನ್ನು ಕೇಳ್ಬೋದು, ಏನು ಪಾಠ ಅರ್ಥ ಆಯ್ತಾ, ಅದು ಒಂದು ಬಗೆ. ಇನ್ನೊಂದು, ಕೆಲವು ಸಲ ನಾವು ಪಿಯರ್ ಗ್ರೂಪ್ ಲರ್ನಿಂಗ್ ಮಾಡ್ತೀವಿ. ಅಂದರೆ ಒಬ್ಬರು ಮೇಷ್ಟ್ರ ಕ್ಲಾಸಲ್ಲಿ ಇನ್ನೊಬ್ಬರು ಕೂತ್ಕೊಂಡು ಅಬ್ಸರ್ವ್ ಮಾಡೋದನ್ನ ನಾನು ಎನ್ಕರೇಜ್ ಮಾಡ್ತೀನಿ. ಆವಾಗ ನಮಗೆ ಇನ್ಪುಟ್ಸ್ ಆ್ಯಸ್ ಎ ಟೀಚರ್ ಸಿಗುತ್ತೆ. ಒಬ್ಬ ಶಿಕ್ಷಕನಾಗಿ ಇನ್ನೊಬ್ಬ ಶಿಕ್ಷಕ ಅವತ್ತಿನ ಪಾಠವನ್ನು ಹೇಗೆ ಮಾಡ್ದ, ಅದು ನಮ್ಗೆ ಆ ಫೀಡ್ಬ್ಯಾಕ್ ಬಂದರೆ, ಅಂದರೆ ನಂಬಿಕಸ್ಥರನ್ನು ತಿಳ್ಕೊಬೇಕು. ಕಾಲು ಎಳೆಯೋರ ಹತ್ರ ಕೇಳಿಬಿಟ್ರೆ ನಮ್ಮ ನೆಗೆಟಿವ್, ನಮ್ಮ ಬಗ್ಗೆ ಬರೀ ನೆಗೆಟಿವ್ ಹೇಳ್ಬಿಡ್ತಾರೆ. ಆತ್ಮವಿಶ್ವಾಸ ಕುಸಿದಾಗೆ ನೋಡ್ಕೋಬೇಕು. ಅದಕ್ಕೆ ನಂಬಿಕಸ್ಥರನ್ನು ಕೇಳಬೇಕು. ನಮ್ಮ ತುಂಬ ಆತ್ಮೀಯರು ಆ ಸಹಾಯವನ್ನು ಮಾಡ್ಬೋದು, ಅವ್ರ ಮಾತನ್ನು ತಗೊಳ್ಬೋದು. ಇನ್ನು ಎರಡು ಮುಖ್ಯವಾದ ವಿಚಾರಗಳನ್ನು ಹೇಳಿ ನಾನು ಈ ಒಂದು ಸೀರೀಸ್ ಹಂತದ ಕೊನೆ, ಈ ಸೀರೀಸ್ನ ಕೊನೆಯ ಹಂತಕ್ಕೆ ಬರ್ತೇನೆ. ಈ ಮಾತಿನ ಸರಣಿಯ ಈ ವಿಚಾರದ ಕೊನೆಯ ಹಂತಕ್ಕೆ. ಯಾಕೆಂದ್ರೆ ಇನ್ನೂ ಅನೇಕ ಕೋಶಂಟ್ ಇದೆ. ಇದು just we are in the second quotient, emotional quotient. Barriers ಅಥವಾ ನಮ್ಮ ಈ ಒಂದು ಎಮೋಷನಲ್ ಕೋಶಂಟ್ಗೆ ತಡೆಗಳೇನು, ತಡೆಗಳು ಏನು ಬರುತ್ತೆ ಅಂತ ನೋಡ್ಬೇಕು ನಾವು. ಮೊದಲನೇದು ಡಿನಯಲ್ ಆರ್ ಅವಾಯ್ಡೆನ್ಸ್. ಭಾವನಾತ್ಮಕವಾಗಿ ನಾವು ನಮ್ಮ ಇದನ್ನು ಭದ್ರಪಡಿಸ್ಕೊಂಡ್ಬಿಡ್ತೀವಿ, ನಮ್ಮ ಮನಸ್ಸನ್ನು ತಡೆಗೋಡೆ ಮಾಡ್ಕೊಂಡ್ಬಿಡ್ತೀವಿ. ನಿರಾಕರಿಸುವುದು ಅಥವಾ ತಪ್ಪಿಸ್ಕೊಳ್ಳೋದು, ಒಂದು ಎಮೋಷನ್ನಿಂದ ತಪ್ಪಿಸ್ಕೊಳ್ಳೋದು. ಇವಾಗ ಉತ್ತರ ಕುಮಾರ ಏನು ಮಾಡ್ತಾನೆ, ಯುದ್ಧ ಭೂಮಿಯಿಂದ ಓಡ್ ಹೋಗ್ತಾನೆ. ಅಭಿಮನ್ಯು ಏನು ಮಾಡ್ತಾನೆ, ಚಕ್ರವ್ಯೂಹ ಬಂದಾಗ ಅಪ್ಪ ಇಲ್ಲ, ಅವನು ಎಕ್ಸ್ಪರ್ಟು, ನೀವು ಹೆದರ್ಕೋಬೇಡಿ ದೊಡ್ಡಪ್ಪ, ನಾನಿದ್ದೀನಿ, ಬನ್ನಿ ನುಗ್ಗೋಣ ಅಂತಾನೆ. ಸೊ ಡಿನಯಲ್ ಆರ್ ಅವಾಯ್ಡೆನ್ಸ್ ಇಂದ ಏನಾಗುತ್ತೆ, ನಮ್ಮ ಒಂದು ಸೆಲ್ಫ್ ಅವೇರ್ನೆಸ್ ಅಡ್ಡ ಆಗುತ್ತೆ, ನಮ್ಮ ಎಮೋಷ್ನಲಿ ಕೋಶಂಟ್ಗೆ ಹೊಡೆತ ಬೀಳುತ್ತೆ. ಲ್ಯಾಕ್ ಆಫ್ ಇಂಟ್ರೋಸ್ಪೆಕ್ಷನ್, ನಮ್ಮ ಅಂತರಂಗವನ್ನು, ನಮ್ಮ ಅಂತರೀಕ್ಷಣೆಯನ್ನು ನಾವು ಮಾಡ್ಕೊಳ್ದೆ ಹೋದರೆ ಅದು ಕೂಡ ನಮ್ಮ ಎಮೋಷ್ನಲ್ ಕೋಶಂಟ್ಗೆ ತಡೆ ಆಗುತ್ತೆ. ಉದಾಹರಣೆಗೆ ತುಂಬ ನಕಾರಾತ್ಮಕವಾದ ಆಲೋಚನೆಗಳು, ನಮ್ಮ ಬಗ್ಗೆ ಭಾವನಾತ್ಮಕ ಕೀಳರಿಮೆ, ಇದೆಲ್ಲ ಉಂಟಾಗಕ್ಕೆ ಶುರು ಆಗುತ್ತೆ. Particularly with teenagers we should be very careful. ಆ ವಯಸ್ಸಿನ ಅವ್ರಿಗೊಂದು ಮೊಡವೆ ಆಗ್ಬಿಟ್ರೆ ಅದು that's a big challenge. ನಮ್ಗದು ಅನ್ಸಲ್ಲ, ಅಯ್ಯೋ ಎಲ್ಲ ಆ ವಯಸ್ಸಲ್ಲಿ ಆಗೋದೆ ನಮ್ಗೆ, because we have over I mean we we have cross that age, ನಾವು ಆ ವಯಸ್ಸನ್ನು ದಾಟ್ಬಿಟ್ಟಿದ್ದೀವಿ. ಆದರೆ ಅಂತರೀಕ್ಷಣೆ ಇಲ್ಲದೆ ಹೋದರೆ ಅದು ನಮ್ಮ ಮನಸ್ಸಿನ ಮೊಡವೆ, ಕಲೆ ಉಳ್ಕೊಂಡ್ಬಿಡುತ್ತೆ. ಅದನ್ನು ನಾವು ಎಚ್ಚರದಿಂದ ಗ್ರಹಿಸಬೇಕು. ಅಂತಂದ್ರೇನು, ಅಂತರೀಕ್ಷಣೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಸೆಲ್ಫ್ ರಿಫ್ಲೆಕ್ಷನ್, ಸೆಲ್ಫ್ ಅವೇರ್ನೆಸ್ ಮತ್ತು ಎಮೋಷನಲ್ ಕೋಶಂಟ್ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಈ ಭಾವನೆ ಬಂತು, ನಾನು ಹೀಗೆ ವರ್ತಿಸ್ದೆ, ಇದು ಸರಿನಾ ತಪ್ಪಾ, ಅಲ್ಲೇ ಒಂದು ನಮ್ಗೆ ಆ ದಿನಚರಿ ಬರೆಯೋದು ಅದಕ್ಕೆ ತಾನೇ.
We can we can review our own actions, our own thoughts. ನಮ್ಮ ಆಲೋಚನೆಗಳ, ಕ್ರಿಯೆಗಳನ್ನು ನಾವಲ್ಲಿ ದಾಖಲಿಸ್ತಾ ಹೋಗ್ತೀವಿ. ಅವಾಗ ನಮಗೆ ಗೊತ್ತಾಗತ್ತೆ, ಓ ನಾನು ಈಗ ಮಾಡ್ಬಿಟ್ನಾ ಇವತ್ತು, ಓ ಸರಿ ಇಲ್ಲ ಇದು, ನಾನು ಬೈದ್ಬಿಟ್ನಾ, ಈ ಮಗುಗೆ ಹೊಡೆದ್ಬಿಟ್ನಾ, ತಪ್ಪಾಯ್ತಲ್ಲ ಇದು, ಅಯ್ಯೋ ನೋವಾಗಿ. ನೋಡಿ, ಎಕ್ಸ್ಟರ್ನಲ್ ವ್ಯಾಲಿಡೇಷನ್ ಸೀಕಿಂಗ್ ಮೂರನೇದು ತಡೆ ಏನು ಬರುತ್ತೆ ನಮ್ಮ ಬೆಳವಣಿಗೆಗೆ, ಎಮೋಷ್ನಲ್ ಕೋಶಂಟಿಗೆ ತಡೆ ಆಗೋದು, ಸೆಲ್ಫ್ ಅವೇರ್ನೆಸ್ಗೆ ತಡೆ ಆಗೋದು ಅಂದರೆ ಫಿಯರ್ ಆಫ್ ಕಾನ್ಫ್ರಂಟಿಂಗ್ ವೀಕ್ನೆಸ್. ಯಾಕೆ ಉತ್ತರ ಕುಮಾರ ಓಡೋಗ್ತಾನೆ ಯುದ್ಧದಿಂದ? ಸೋತೋಗುವ ಭಯ. ನಾನು ಎಲ್ಲಿ ನನ್ನ ದೌರ್ಬಲ್ಯವನ್ನು ಇಷ್ಟು ಸೈನ್ಯ ನೋಡ್ಬಿಡುತ್ತೆ, ನಾನು ಯುದ್ಧದಲ್ಲಿ ಒದೆ ತಿನ್ಬಿಟ್ರೆ, ನಾನು ಯುದ್ಧದಲ್ಲಿ ಅವನು ಸಾವಿನ ಭಯ ಇದೆ, ಕ್ಷತ್ರಿಯನ್ಗಿರಬಾರ್ದು, ಆದರೆ ಅವನಿಗೆ ಪಾಪ ಇತ್ತು, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಅವನಿಗೇನು ಭಯ ಅಂದರೆ ಅವಮಾನದ ಭಯ. ಸೊ ಫಿಯರ್ ಆಫ್ ಕಾನ್ಫ್ರ ಅವಮಾನ ಅಂದ್ರೇನು? ಅವನ ದೌರ್ಬಲ್ಯವು ಜಗತ್ತಿಗೆ ವ್ಯಕ್ತವಾಗುವುದೇ ಅವಮಾನ. ಏನೋ ನಿನ್ನ ಹ್ಯಾಂಡ್ ರೈಟಿಂಗ್ ಎಷ್ಟು ಕೆಟ್ಟದಾಗಿದೆ ನೋಡು, ಅವಮಾನ ಆಗ್ತಿದೆ ಅವನ ಕ್ಲಾಸಲ್ಲಿ, ಏನು ಇಷ್ಟು ಮಾಡೋಕ್ಕೆ ಬರಲ್ವಾ, ಸ್ಪೆಲ್ಲಿಂಗ್ ಮರ್ತ್ಬಿಡ್ತೀಯಾ, ಮಗ್ಗಿ ಮಗ್ಗಿ ಹೇಳು. ತುಂಬ ಹುಷಾರಾಗಿ ಹ್ಯಾಂಡ್ಲ್ ಮಾಡ್ಬೇಕು ಮಕ್ಕಳನ್ನ. ತುಂಬ ಸೂಕ್ಷ್ಮ ಮನಸ್ಸುಗಳು. ಒಂದು ನಾವು ಮಾಡುವ ಒಂದು ಸಣ್ಣ ಕ್ರಿಯೆ, ನಾವು ಮಾಡುವ ಒಂದು ಸಣ್ಣ ತಪ್ಪು, ನಮ್ಮ ಒಂದು ಸಣ್ಣ ಮಾತು ಮಗುವಿನ ಮನಸ್ಸಿನ ಕನ್ನಡಿಯನ್ನು ಒಮ್ಮೆ ಒಡೆದರೆ ಆ ಚೂರುಗಳನ್ನು ನೀವೆಷ್ಟೇ ಸೇರಿಸಿದ್ರೂ ಅದು ಪೂರ್ಣ ಬಿಂಬವನ್ನು, ಪೂರ್ಣ ವ್ಯಕ್ತಿತ್ವವನ್ನು ಕೊಡೋದಿಲ್ಲ. ಹೀಗಾಗಿ ಫಿಯರ್ ಆಫ್ ಕಾನ್ ಉತ್ತರ ಕುಮಾರನಿಗೆ ಎಲ್ಲೋ ಒಂದು ಕಡೆಯಲ್ಲಿ ಆ ಪ್ರಾಬ್ಲಮ್ ಇತ್ತು. ನಾವು ಸರಿಯಾಗಿ ಅವನ್ನ ಸ್ಟಡಿ ಮಾಡಬೇಕು. ಅರ್ಜುನನ್ನ ಮಗ ಇವನ್ನ ಅಭಿಮನ್ಯುನ್ ಬೆಳೆಸಿದ್ಯಾರು? ಅಭಿಮನ್ಯುನ್ ಬೆಳೆಸಿದ್ಯಾರು? ಇವರೆಲ್ಲ ಕಾಡಲ್ಲಿರ್ತಾರೆ. ಆ ಆ ಟ್ರೈನಿಂಗ್ ಇದೆಯಲ್ಲ, ಅದು ಇಂಪಾರ್ಟೆಂಟ್. ಅದು ಉತ್ತರ ಕುಮಾರ ಬೆಳೆದಿದ್ದು ಅಂತಃಪುರದಲ್ಲಿ. ಇಲ್ಲಿ ಅಗೈನ್ ಜೆಂಡರ್ ಡಿಸ್ಕ್ರಿಮಿನೇಷನ್ ಅನ್ಬೇಡಿ. ಕ್ಷತ್ರಿಯ ಮಗು ಹೇಗೆ ಬೆಳಿಬೇಕೋ ಹಾಗೆ ಬೆಳಿಬೇಕಲ್ವಾ? ಅವನಿಗೆ ಆ fear of confronting weakness, feeling safety was more important. ತನ್ನ ಸುರಕ್ಷತೆಯನ್ನು ಕಾಪಾಡಿಕೊಳ್ಳುವುದು, ತಾನು ದೌ ದುರ್ಬಲ ಅಂತ ತಿಳ್ಕೊಳ್ಳೋದು ಸಹಜವಾಗಿ ಉತ್ತರ ಕುಮಾರನ ವ್ಯಕ್ತಿತ್ವದ ಭಾಗ ಆಗಿತ್ತು. ಅವನಿಗೆ ಅದರಿಂದ ಏನಾಯಿತು, ಆ ಎಮೋಷನಲ್ ಕೋಶಂಟು ಸರಿಯಾಗಿ ಫಾರಮ್ ಆಗಲಿಲ್ಲ, ಕಾನ್ಫಿಡೆನ್ಸ್ ಇರಲಿಲ್ಲ. So fear of confronting weakness, ಆ ಭಯದ ಕಾರಣದಿಂದ ಅವನು ಬೆಳೆಯೋಕ್ಕಾಗಲಿಲ್ಲ. Next limited self reflection skills. ಅಂದರೆ ಕೆಲವರು ಮಾಡ್ತಾರೆ ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ತೀವಿ ನಾವು, ತನ್ನ ಅರಿವಿನ ಕೌಶಲ್ಯದ ಕೊರತೆ ಅಂತೀವಿ. ಪೂರ್ಣ ಪ್ರಮಾಣದಲ್ಲಿ ಮಾಡ್ಕೊಳ್ಳಲ್ಲ.
ದುರ್ಯೋಧನನಿಗಿರ್ಲಿಲ್ವಾ ಸೆಲ್ ಅದು ಸೆಲ್ಫ್ ರಿಫ್ಲೆಕ್ಷನ್? ಸುಮಾರು ಸಲ ಆಯಿತು ಅವನಿಗೆ. ಎಲ್ಲರೂ ಹೇಳಿದ್ರು, ಭೀಷ್ಮ ಹೇಳ್ತಾನೆ ಬುದ್ಧಿ, ದ್ರೋಣ ಹೇಳ್ತಾನೆ, ಕೃಷ್ಣ ಹೇಳ್ತಾನೆ, ಎಲ್ಲರೂ ಹೇಳ್ತಾರೆ ಕುಲನಾಶ ಆಗುತ್ತೆ ಬೇಡ. ಅವನಿಗೂ ಒಂದು ಫ್ಲ್ಯಾಶ್ ಇರುತ್ತಲ್ವ, ಬುದ್ಧಿ ಅಂತಿದೆ ಅಲ್ವಾ, ಬಟ್ ಅವನು ಅದನ್ನು ಒಪ್ಕೊಳ್ಳಲ್ಲ. ಇಮ್ಮಿಡಿಯೇಟ್ ಅವನು ಕರ್ಣ ಆ್ಯಂಡ್ ಕಂಪನಿ ಜೊತೆ ಸಮಾಲೋಚನೆ ಕೂತ್ಕೊಂಡ್ಬಿಡ್ತಾನೆ. That is how ಅವನು ಆ ಸೆಲ್ಫ್ ರಿಫ್ಲೆಕ್ಷನ್, ಲಿಮಿಟೆಡ್ ಸೆಲ್ಫ್ ರಿಫ್ಲೆಕ್ಷನಿಂದ ಅವನು ಪತನಕ್ಕಾಗ್ತಾನೆ. ರಾವಣನಿಗಿರ್ಲಿಲ್ವಾ? ಅವನ ಮಂತ್ರಿಗಳೇ ಅವನಿಗೆ ಬುದ್ಧಿ ಹೇಳಿರ್ತಾರೆ ಬೇಡ ಅಂತ, but he declares war. But ಅವನು ಲೀಡರ್ ಆಗಿ, ಒಬ್ಬ ನಾಯಕನಾಗಿ ಯುದ್ಧ ಡಿಕ್ಲೇರ್ ಮಾಡಿದ್ಮೇಲೆ ಇವರು ಯುದ್ಧ ಮಾಡಲೇಬೇಕು, ಅದು ಬೇರೆ ವಿಷಯ. ಯಾಕೆ ಇದನ್ನು ಹೇಳ್ತೀನಿ? ಲಿಮಿಟೆಡ್ ಸೆಲ್ಫ್ ರಿಫ್ಲೆಕ್ಷನ್ ಯಾಕೆ ನಾಯಕರು ದೊಡ್ಡ ದೊಡ್ಡವರು ತಪ್ಪು ಮಾಡ್ತಾರೆ ಅಂದರೆ ಲಿಮಿಟೆಡ್ ಸೆಲ್ಫ್ ರಿಫ್ಲೆಕ್ಷನ್. ಅವರು ಜೀವನವನ್ನು ಆ ಮಟ್ಟಕ್ಕೆ ಬೆಳೆಸ್ಕೊಂಡ ಮೇಲೂ ಕೂಡ ಕೆಲವು ಸಲ ಆ ಸೆಲ್ಫ್ ರಿಫ್ಲೆಕ್ಷನ್ ಕೊರತೆಯಿಂದಾಗಿ ತಪ್ಪುಗಳು ಆಗೋಗುತ್ತೆ. ಇಷ್ಟೆಲ್ಲ ಬ್ಯಾರಿಯರ್ಸ್ನ ಎದುರಿಸಬೇಕು ಮತ್ತು ನಮ್ಮ ಎಮೋಷ್ನಲ್ ಕೋಶಂಟ್ನ ಸರಿಯಾಗಿ ನಿರ್ವಹಣೆ ಮಾಡಬೇಕು ಅಂತಂದರೆ what are the steps, ಅಂದರೆ ನಾವು ಯಾವ ಕ್ರಮವನ್ನು, ಯಾವ ಹೆಜ್ಜೆಗಳನ್ನು ಅನುಸರಿಸಿದ್ರೆ ಸಾಧ್ಯ ಅಂತ ನೋಡೋಣ. ಮೊದಲನೇದು ರೆಗ್ಯುಲರ್ ಸೆಲ್ಫ್ ರಿಫ್ಲೆಕ್ಷನ್ ಟೈಮ್. ಪ್ರತಿದಿನ ಊಟ, ತಿಂಡಿ, ನಿದ್ರೆ, ಸ್ನಾನ ಇವುಗಳನ್ನು ನಮ್ಮ ದೈನಂದಿನ ಚಟುವಟಿಕೆಗಳು, ಆಫೀಸ್ ಕೆಲಸ ಇರ್ಬೋದು, ಸ್ಕೂಲು ಕಾಲೇಜ್ ಇರ್ಬೋದು, ಇದರ ಜೊತೆಗೆ ನಾವು ಪ್ರತಿನಿತ್ಯ ಸೆಲ್ಫ್ ರಿಫ್ಲೆಕ್ಷನ್ ಟೈಮ್ ಇಟ್ಕೋಬೇಕು. ಅಂದರೆ ನಮ್ಮ ಇಡೀ ದಿನದ ಕ್ರಿಯೆ, ವರ್ತನೆ, ಆಲೋಚನೆಗಳನ್ನು ಕುರಿತಂತೆ ನಾವು ಒಂದು ಚಿತ್ರಣವನ್ನು ಮಾಡಿಕೊಳ್ಬೇಕು. That's the self reflection. ಇದು ಮೊದಲನೇ ಸ್ಟೆಪ್ಪು, ಮೊದಲನೇ ಹೆಜ್ಜೆ. ಎರಡನೇದು ಪ್ರಾಕ್ಟೀಸ್ ಮೈಂಡ್ಫುಲ್ನೆಸ್. ಆಗಲೇ ನಾನು ಅದು ಹೇಳಿದೆ, ಈ ಎಲ್ಲಿ ಎಲ್ಲಿ ಏನೇ ಮಾಡ್ತೀರಿ ಪೂರ್ಣವಾಗಿ ಅದರಲ್ಲಿ ತೊಡಗಿಕೊಳ್ಳಬೇಕು, ಆ ಕ್ಷಣದಲ್ಲಿ ಬದುಕಬೇಕು. ಮೂರನೇದು self awareness exercise, self aware awareness exercise, ಇದನ್ನು ಹೆಚ್ಚು ಮಾಡ್ತಾ ಹೋಗ್ಬೇಕು. ಮೈ ಮರಿಬೇಡ ಅಂತ ಹೇಳ್ತೀವಿ ನಾವು. ಮೈ ಮರಿಬೇಡ ಅಂದ್ರೇನು? You should be aware, self awareness. ನೀ ಎಲ್ಲಿದೆಯಾ ಆ ಸೆಲ್ಫ್ ಅವೇರ್ನೆಸ್ಗೆ ನಾನು ಹಿಂದೆನೂ ಒಂದು ಉದಾಹರಣೆ ಕೊಟ್ಟಿದ್ದೆ, ಏನು ನಮಗೂ ಮಹಾತ್ಮರಿಗೂ ಇರೋ ವ್ಯತ್ಯಾಸ ಏನು ಅಂತ. ನಮ್ಮ ಬಾಯಿಗೊಂದು ಚೂರು ಮಸಾಲೆ ದೋಸೆ ಬಿದ್ದುಬಿಟ್ರೆ ನಮ್ಗೆ ಇಡೀ ಜಗತ್ತು ಮರ್ತೋಗುತ್ತೆ. ರಮಣ ಮಹರ್ಷಿಗಳು ಭಕ್ತರ ಜೊತೆ ಮಾತಾಡ್ತಾ ಕೂತಿದ್ದಾಗ ಅವ್ರ ಕಾಲ್ ಮೇಲೊಂದು ಹಾವು ಹರಿದೋಗುತ್ತೆ. ಎಲ್ಲ ಭಕ್ತರು ಗಾಬರಿ ಆಗ್ತಾರೆ.
ಇವ್ರು ಹಾವು ಅಂತ ಇವ್ರು ಏನೋ ರಿಯಾಕ್ಟ್ ಮಾಡೋ ಅಷ್ಟ್ರಲ್ಲಿ ಹಾವು ಹೊಟ್ಟೋಗಿರುತ್ತೆ. ರಮಣರನ್ನು ಕೇಳ್ತಾರೆ, ನಿಮ್ಗೆ ಏನು ಅನ್ನಿಸ್ತು, ಹೇಗಿತ್ತು ಅಂತ. ನಿಮ್ಗೆ ಹೇಗಿತ್ತು ಅಂತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ತಣ್ಣಗಿತ್ತು. ನೋಡಿ, ನಾವಾಗಿದ್ರು ಅಯ್ಯೋ ಅದು ಎಂಥ ಹಾವೋ ಏನೋ ಕಾಲ್ ಮೇಲೆ ಹರ್ಕೊಂಡು ಹೊಟ್ಟೋಯ್ತು ಅಂತೀವಿ. ಅವ್ರು ಆಗಲ್ಲ. ಹೇಗಿತ್ತು ಅಂದರೆ, look at the way he experiences it. He says it was smooth, ತಣ್ಣಗಿತ್ತು ಅದು, it was cool, cold, ಅದು ತಣ್ಣಗಿತ್ತು ಮತ್ತು ನುಣುಪಾಗಿತ್ತು. ಏನೋ ಒಂದು ರೇಷ್ಮೆ ಬಟ್ಟೆ ಅವ್ರ ಮೇಲೆ ಹೋದಾಗೆ. ಅವ್ರು ಅದನ್ನು ಹಾವು ಅಂತಾನೆ ರೆಕಗ್ನೈಸ್ ಮಾಡ್ತಾ ಇಲ್ಲ. ನಮ್ಮ ಮನಸ್ಸಿನಲ್ಲಿ ಹಾವಿನ ಭಯ ಇದೆ. ಆ ಒಂದು ಎಲ್ಲೋ ಒಂದ್ ಕಡೆ ನಾವು ಹಾವು ಅಂದ್ಕೂಡ್ಲೆ ನಮ್ಗೆ ಭಯ ಆಗುತ್ತೆ. ರಮಣರಿಗೆ ಅದೊಂದು ದೇವದೂತ. He was a it's a messenger from God ಅಂತಾರೆ ಅವರು. ಅವ್ರ ಆಶ್ರಮದಲ್ಲಿ ಹಸುಗಳಿದ್ವು, ಗಿರಿ ಪ್ರದಕ್ಷಿಣೆ ಮಾಡಿಸೋವು. ರಮಣರು ಕರೆದು, ಲಕ್ಷ್ಮಿ ಇವ್ರನ್ನ ಕರ್ಕೊಂಡೋಗಮ್ಮ, ಗಿರಿ ಪ್ರದಕ್ಷಿಣೆ ಮಾಡಿಸ್ಕೊಂಬ ಅಂದ್ರೆ ಮಾಡಿಸ್ಕೊಂಬರೋದು. ನೋಡಿ, ಯಾಕೆ ಮಾತು ಹೇಳ್ತೀನಿ, ಆ ಸೆಲ್ಫ್ ಅವೇರ್ನೆಸ್ ಎಕ್ಸಸೈಸ್ ಎಷ್ಟು ಡೀಪ್ ಆಗೋಗಿತ್ತು ಅವರಲ್ಲಿ ಅಂತ. ತಾವು ಮತ್ತು ಪ್ರಕೃತಿ, ತಾವು ಈ ಜಗತ್ತು, ತಾವು ಆ ಪ್ರಾಣಿ ಪಕ್ಷಿ ಕುಲ ಸಂಕುಲ ಎಲ್ಲ ಒಂದು ಅಂತ. ಅದು ಅತ್ಯುನ್ನತ ಅಂತ. ಅಷ್ಟೊಂದು ನಮ್ಮ ಕೈಲಿ ಆಗಲ್ದೆ ಹೋದ್ರೂ ನಾನು ಎಲ್ಲಿದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಜವಾಬ್ದಾರಿ ಏನು, ನನ್ನ ಕರ್ತವ್ಯ ಏನು, ನನ್ನ ಪಾತ್ರ ಏನು, this is self awareness. ಅದಾದಮೇಲೆ seed feedback and constructive criticism, ಇದು ಮುಖ್ಯ. ಫೀಡ್ಬ್ಯಾಕ್ ತಗೋತಾ ಇರಬೇಕು. ಅವ್ ನಾನು ಸರಿ ಮಾಡ್ತಾ ಇದ್ದೀನಾ, ನನ್ನ ಕರ್ತವ್ಯ ನಿರ್ವಹಣೆ ಸರಿ ಇದೆಯಾ, ಫೀಡ್ಬ್ಯಾಕ್ ತಗೋಬೇಕು. ಸೆಲ್ ಆಮೇಲೆ ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್, ನಾವು ಯಾವ ಹುದ್ದೆಲಿರ್ತೀವೋ ಅದರ ಸಮಾನ ಇವರಿಂದ ನೀವೇನು ಮಾಡಿದ್ರಿ, ನೀವು ಆ ಕಾಲೇಜ್ ಪ್ರಿನ್ಸಿಪಾಲ ಸರ್, ನಿಮ್ಮಲ್ಲಿ ಇದು ಹೇಗೆ ಮಾಡಿದ್ರು, ಅದು ವಿನಿಮಯ ಆಗ್ತಾ ಇರಬೇಕು. ಆಮೇಲೆ ನಾನು ಹೀಗೆ ಮಾಡಿದ್ದೀನಿ, ನಾವು ನೋಡಿ ಇವತ್ತು ಜ್ಞಾನವನ್ನು ಹಂಚ್ಕೊಳ್ಳೋಕ್ಕೆ ಇರೋದದ್ದು, ಹಂಚ್ಕೊಂಡಷ್ಟು ಬೆಳೆಯೋ ವಸ್ತು ಯಾವ್ದಾರ ಒಂದಿದೆ ಜಗತ್ತಿನಲ್ಲಿ ಅಂತಂದ್ರೆ ಅದು ಜ್ಞಾನ. ಅಥವಾ ಏನೇ ಆದರೂ ನಾವು ಹಂಚ್ಕೊಂಡಷ್ಟು ಬೆಳೆಯುತ್ತೆ. ಪ್ರೀತಿ, ಪ್ರೇಮ, ಐಶ್ವರ್ಯ, ಜ್ಞಾನ, ವಿಶ್ವಾಸ ಯಾವುದೇ ಆಗಲಿ ಹಂಚ್ಕೊಂಡಷ್ಟು ಬೆಳೆಯುತ್ತೆ. ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ತಗೋಬೇಕು ನಮ್ಮ ಸಹೋದ್ಯೋಗಿಗಳಿಂದ, ಸಹಮನಸ್ಕರಿಂದ. ಕ್ರಿಯಾತ್ಮಕವಾದಂತಹ ಪಾಸಿಟಿವ್ ಧನಾತ್ಮಕವಾದಂತಹ ಫೀಡ್ಬ್ಯಾಕ್ ಅಂದರೆ ಅವರ ಪ್ರತಿಕ್ರಿಯೆಗಳನ್ನು ತಗೊಳ್ಬೇಕು. ನಾನು ಈ ಪ್ರಾಜೆಕ್ಟ್ಸ್ ಮಾಡಿಸ್ತಾ ಇದ್ದೀನಿ ಹುಡುಗ್ರ ಹತ್ರ, ನಿಮ್ಗೇನು ಅನಿಸುತ್ತೆ, ನೀವೇನು ಮಾಡಿಸ್ತಾ ಇದ್ದೀರಾ, ಓ ಹೌದಾ, ಸರಿ, ಒಂದು ಕೆಲಸ ಮಾಡಿ, ಮುಂದಿನ ವರ್ಷ ನಾನು ಅದನ್ನು ಮಾಡಿಸ್ತೀನಿ, ನೀವು ಇದನ್ನು ಮಾಡಿಸಿ, ಅವಾಗ ನಾವು ಹೀಗೆ ಇಂಪ್ರೂವೈಸ್ ಮಾಡ್ಕೊಳ್ಳೋಣ, ಸ್ಟೂಡೆಂಟ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಮಾಡ್ಕೊಳ್ಳೋಣ. ನೋಡಿ, ಸೊ ಏನು ಹೇಳ್ತಾ ಇದ್ದೀನಿ, ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ತೊಗೋಬೇಕು. ಓ ಮೇಷ್ಟ್ರೆ ಹೀಗೆ ಮಾಡಿಬಿಟ್ರಾ ನೋಡಿ, ಅದು ಹೀಗೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ವಾ? ಅಥವಾ ಒಂದು ಮಗು ಒಂದು ಕಂಬೈನ್ ಸ್ಟಡಿ ಯಾಕೆ ಮಾಡ್ತಾರೆ ಅವರು? ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ನಡೆಯುತ್ತಲ್ಲ, ಏ ಲೆಕ್ಕ ಹಿಂಗಲ್ಲ ಕಣೋ, ಹಿಂಗೆ ಮಾಡೋದು, ಈ ಫಾರ್ಮುಲಾ ಹೀಗೆ ಬರಿಬೇಕು, ಹಾಗಲ್ಲ. It's a constructive criticism. So emotional quotient ಅಥವಾ ಸೆಲ್ಫ್ ಅವೇರ್ನೆಸ್ ಬೆಳಿಬೇಕಾದ್ರೆ ಇವೆಲ್ಲ ಬೇಕು. ಆಮೇಲೆ ಮುಖ್ಯವಾಗಿ ಕಲ್ಟಿವೇಟ್ ಗ್ರೋತ್ ಮೈಂಡ್ಸೆಟ್ ಅಂದ್ರೇನು, ನಾವು ಬೆಳವಣಿಗೆಯತ್ತ ಮುಖ ಮಾಡಬೇಕು. ನಾವು ಕಂಪೇರ್ ಮಾಡ್ಕೊಳ್ಳೋದಿದ್ರೆ ಎತ್ತರಕ್ಕೆ ಕಂಪೇರ್ ಮಾಡ್ಕೋಬೇಕು. ಅಂದರೆ ಎತ್ತರದಲ್ಲಿರೋರು ನೋಡಿ ನಾವು ಕುಬ್ಜರಾಗಬೇಕು ಅಂತಲ್ಲ, ನಾವು ಆ ಎತ್ತರವನ್ನು ಮುಟ್ಟಬೇಕು, ನಾವು ಆ ಮಟ್ಟವನ್ನು ಮುಟ್ಟಬೇಕು. ಆ ಒಂದು ಗ್ರೋತ್ ಮೈಂಡ್ ಸೆಟ್ ಇಟ್ಕೋಬೇಕು. ಅದು ಬಿಟ್ಬಿಟ್ಟು ಆ ನಾ ಇರೋದೇ ಇಷ್ಟು, ನನ್ಗೆ ನನ್ನ ಹಣೆಯಲ್ಲಿ ಬರ್ದಿರೋದೇ ಇಷ್ಟು, ನಂಗೆ ವಯಸ್ಸಾಗೋಯ್ತು, ನಾನು ರಿಟೈರ್ ಆಗೋದೆ, ಅಥವಾ ನನ್ನ ಕೆಪಾಸಿಟಿನೇ ಇಷ್ಟು, ನಾನು ಏನು ಮಾಡೋದು, ನನಗೆ ಅದೃಷ್ಟ ಇಲ್ಲ, ಬ್ಯಾಡ್ ಲಕ್ಕು, ಇವೆಲ್ಲ ಮಾತು ಬರುತ್ತೆ. ಅದು ಯಾವುದೂ ಅಲ್ಲ. Cultivate growth mindset. Luck bad ಆಗಿದ್ರೆ ಅದನ್ನ ಗುಡ್ ಮಾಡ್ಕೋಬೇಕು, ತಪ್ಪು ಮಾಡಿದರೆ ಸರಿ ಮಾಡ್ಕೋಬೇಕು, ಸರಿಯಾಗಿದ್ದರೆ ಇನ್ನೂ ಹೆಚ್ಚಿನ ಸರಿ ಯಾವುದು ಅಂತ ನೋಡ್ಕೋಬೇಕು. ಇದೆಲ್ಲ ಯಾಕೆ ಹೇಳ್ತೀನಿ, it's all connected with personality development. Emotional quotient ಅಂದ ಕೂಡಲೇ ಕೂಡಲೇ ನಾನು ಭಾವಾವೇಗದ ಸೂಚ್ಯಂಕ, ಭಾವನೆಗಳ ಸೂಚ್ಯಂಕ, ಇದು ಹೀಗೆ ಇದು ಹೀಗೆ, but how it is connected to life life ಅದು ಹೇಗೆ ನಮ್ಮ ಬದುಕಿಗೆ ಹೊಂದಿಕೆ ಆಗುತ್ತೆ, ನಾವು ಹೇಗೆ ಇದನ್ನೆಲ್ಲ ಬೆಳೆಸ್ಕೊಂಡು ನಮ್ಮ ಬದುಕನ್ನು ಹೆಚ್ಚು ಹೆಚ್ಚು ಉನ್ನತ ಮಟ್ಟಕ್ಕೆ, ಉತ್ತಮ ಮಟ್ಟಕ್ಕೆ ಒಯ್ಯಬಹುದು. ಇದರಿಂದ ಎರಡು ಪ್ರಯೋಜನ. ಒಂದು, ನಮ್ಮ ಈ ಬದುಕಿನ ಸ್ವಾರಸ್ಯ, ನಮ್ಮ ಈ ಅಸ್ತಿತ್ವದ ರಹಸ್ಯ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಎರಡನೇದು, ನಮ್ಮ ಸುತ್ತಲಿನಲ್ಲಿ ನಾವು ಇಂತಹದ್ದೊಂದು ಒಂದು ಪ್ರಭಾವವನ್ನು ಬೀರಬಹುದು ಅಥವಾ ಇಂಥದ್ದೊಂದು ಒಂದು ಪರಿಮಳವನ್ನು ಸೂಸಬಹುದು. ಇಂಥ ವ್ಯಕ್ತಿ ಇದ್ದಾರೆ, ಇಂಥವ್ರ ಜೊತೆ ನಾವಿದ್ರೆ ನಮ್ಮ ನಾವು ಬೆಳಿಬಹುದು ಅಂತ ನಮ್ಮ ಸುತ್ತಲಿನವರಿಗೆ ಅನ್ನಿಸ್ಬೇಕು. ಅದು ವಿದ್ಯಾರ್ಥಿ ಆಗಿರ್ಬೋದು, ಶಿಕ್ಷಕ ಆಗಿರ್ಬೋದು, ಪೋಷಕ ಆಗಿರ್ಬೋದು, ಯಾರೇ ಆಗಿರ್ಬೋದು, ಸಮಾಜ ಬಂಧು. ಸೊ ಹೀಗಾಗಿ ಎಮೋಷನಲ್ ಕೋಶಂಟ್ ಅನ್ನೋದು ವ್ಯಕ್ತಿತ್ವದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ತಾ ಈ ಒಂದು ವಿಚಾರದ ಧಾರೆಯನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ವಿಚಾರ ವಿಮರ್ಶೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಅರಿವು ಚಾನೆಲ್ನ ಪರಿಚಯ ಮಾಡಿಕೊಡಿ. ನಮಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಸೊ ನೀ ಯಾರಿಗಾದರೂ ಈ ವಿಡಿಯೋಗಳು ಇಷ್ಟ ಆದರೆ, ನಮ್ಮ ಮಾತಿನ ಸರಣಿಗಳು ಇಷ್ಟ ಆದರೆ, ನೀವು ಎರಡು ಥರ ನಾವು ನಮಗೆ ನೀವು ಪ್ರೋತ್ಸಾಹ ಕೊಡ್ಬೋದು. ಒಂದು, ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ಸಂತೋಷ, ಆಗಿಲ್ಲದೆ ಇದ್ದರೆ ಆ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಎರಡನೇದು, ನೀವು ನಿಮ್ಮ ಸ್ನೇಹಿತರಿಗೆ ನಮ್ಮ ಚಾನೆಲ್ನ ಪರಿಚಯ ಮಾಡಿಕೊಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಪ್ರೋತ್ಸಾಹ ಮಾಡಿಕೊಡಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.